ಕೈಯಾಗ ಹಿಡಿದರ ಗೆಳತಿ ನಾ ಗಾಡಿ ಸ್ಟೇರಿಂಗ, ನಾನು ಡ್ರೈವಿಂಗ.
ಹಲೋ ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೇಮ್ ಬರ್ತಂದು ಸೌಂಡನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ. ನೀವೇನಾದರೆ ಫುಲ್ ಸಾಂಗ್ ಕೇಳಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಥವಾ ಟೆಲಿಗ್ರಾಮ್ದಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿ ಬಿಟ್ಟಿರ್ತೀನಿ ಫ್ರೆಂಡ್ಸ್. ಇವಾಗ ಈ ಒಂದು ವಿಡಿಯೋನು ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದಂತ ಈ ಒಂದು ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಸಾಂಗ್ ಬಂದುಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ತೆಗೆದಿದ್ದು. ಸೊ ಫ್ರೆಂಡ್ಸ್ ನೋಡಿ, ಈ ಸಾಂಗು ಡ್ರೈವಿಂಗ್ ಸಾಂಗ್ ಆಗಿದ್ದು. ಸೊ ನೀವು ಡ್ರೈವಿಂಗ್ ಅಂತ ಬಂದರೆ ಯಾವ ಯಾವ ಥರ ಡ್ರೈವಿಂಗ್ ಮಾಡೋ ಆ ಥರನೂ ಹಾಕ್ಕೊಳ್ಬೋದು. ಸೊ ಇವಾಗ ನಾನು ಒಂದು ಟ್ಯಾಕ್ಟ್ರ್ ಡ್ರೈವಿಂಗರ್ ಅಣ್ಣವ್ರುಗಳ ಮೇಲೆ ಸ್ವಲ್ಪ ಒಂದು ಎಡಿಟಿಂಗ್ ವೀಡಿಯೋ ಮಾಡಂತೇಳಿ ನನಗೆ ಸೆಂಡ್ ಮಾಡಿದರು. ಅಣ್ಣ, ಟ್ಯಾಕ್ಟ್ರ್ ಡ್ರೈವರ್ ಅಥವಾ ಯಾವುದೇ ಒಂದು ಡ್ರೈವಿಂಗ್ ಸಾಂಗ್ ಮಾಡಂತೇಳಿ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರು. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ, ನಾನು ನಿಮಗೆಲ್ಲ ಗೊತ್ತಿದೆ, ಅಲರ್ಟ್ ಮಿಷನ್ ಲೋಗೋ ಕೊಟ್ಟಲ್ಲೆಲ್ಲ ರೀಪ್ಲೇಸ್ ಮಾಡ್ಕೊತ ಹೋಗ್ಬೇಕಂತ. ಸೊ ಅಲ್ಲಿ ಗ್ರೂಪ್ ಕಾಣ್ತಾ ಇದೆಯಲ್ಲ, ಅಲರ್ಟ್ ಮಿಷನ್ ಓಪನ್ ಆದ ತಕ್ಷಣ ಕಾಣುತ್ತಲ್ಲ, ಈ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಪನ್ ಆಯ್ತಲ್ಲ, ಓಪನ್ ಆದ ತಕ್ಷಣ ಈ ಅಲರ್ಟ್ ಮಿಷನ್ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಓಕೆ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ನಾನು ಜಸ್ಟ್ ಬಾಳ್ವಣ್ಣನ ಫೋಟೋನ ಆ್ಯಡ್ ಮಾಡ್ಕೊತೀನಿ ನೋಡಿ ಇವಾಗ. ಫ್ರೆಂಡ್ಸ್, ಈ ಥರ ರಿಪ್ಲೇಸ್ ಮಾಡ್ಕೊತ ಹೋದಿರಲ್ಲ, ಸೊ ಇನ್ನೂ ಫೋಟೋಸ್ ಇದೆ, ಎಲ್ಲ ರಿಪ್ಲೇಸ್ ಮಾಡ್ಕೊಬೋದು. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇದರಲ್ಲಿ ಕಲರ್ ಎಕ್ಸ್ಚೇಂಜ್ ಮಾಡ್ಬೇಕಪ್ಪ ಅಂತಂದ್ರೂ ಮಾಡ್ಕೊಳ್ಬೋದು. ಸೊ ಅದನ್ನು ಯಾವ ಥರ ಅಂತಲೂ ಹೇಳ್ಕೊಡ್ತೀನಿ ಬನ್ನಿ. ಸೊ ಇವಾಗ ಒಂದು ಫೋಟೋನ ಆ್ಯಡ್ ಮಾಡಿಕೊಂಡು ಸೊ ಇಲ್ಲಿ ನೀವು ಕಲರ್ ಹಾಕ್ಕೊಳ್ಬೇಕು. ಸೊ ಕಲರ್ ಹೇಗಪ್ಪ ಅಂದರೆ ಇಲ್ಲಿ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಆ್ಯಡ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಸರ್ಚ್ ಮಾಡಬೇಕು. ನಿಮಗೆಲ್ಲ ಮೊದಲೆಲ್ಲ ಹೇಳಿದ್ದೀನಿ, ಈ ಥರ ಹೊಡೆದ್ರೆ ಇಲ್ಲಿ ಕಾಣಿಸ್ತಲ್ಲ ಮೇಲ್ಗಡೆ, ಈ ಥರ ಸರ್ಚ್ ಮಾಡಿ ಇಲ್ಲಿ ಚಾನಲ್ ರ್ಯಾಂಪ್ ಅಂತ ಇರ್ತಲ್ಲ, ರ್ಯಾಮಪ್ಪ ಅಂತ ಇದ್ರ ಮೇಲೆ RGB ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು, ಸೊ ಜಸ್ಟ್ ಏನಿಲ್ಲ, ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕಾಣಿಸ್ತಲ್ಲ, ಇದನ್ನು ಈ ಥರ ಓಕೆ ಮಾಡಬೇಕು. ಆವಾಗಲೇ ನಿಮಗೆ ಸ್ವಲ್ಪ ಕಲರ್ ಬೇರೆ ಬರುತ್ತೆ. ಸೊ ಇಷ್ಟು ಫ್ರೆಂಡ್ಸ್, ಇನ್ನೂ ಫೋಟೋ ಇದ್ದಾವೆ, ಇನ್ನೂ ರೀಪ್ಲೇಸ್ ಮಾಡ್ಕೊತ ಹೋಗಿ. ಸೊ ಅಲರ್ಟ್ ಮಿಷನ್ ಲೋಗೋ ಎಲ್ಲಿರುತ್ತೋ ಅಲ್ಲಿ ನಿಮ್ಮ ಫೋಟೋನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ನಿಮಗೆ ಇನ್ನೂ ಯಾವುದಾದ್ರೂ ಸಾಂಗ್ಸು ಇದ್ದರೆ ನನಗೆ ಸೆಂಡ್ ಮಾಡಿ, ನಾನು ಆದಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ವೀಡಿಯೋ ಮಾಡೋಕ್ಕೂ ಅನುಕೂಲ ಇರುತ್ತೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇರಲ್ಲ ಅಂದ್ರೆ ನಾವು ವೀಡಿಯೋ ಮಾಡೋಕ್ಕೂ ಅನುಕೂಲ ಇರೋಲ್ಲ. ನೀವು ದಯವಿಟ್ಟು ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಹೇಳಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ಬನ್ನಿ, ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹಾಗೆ ನನಗೆ 3D edit video ಮಾಡಿ ಅಂತೇಳಿ ಹೇಳಿದ್ದಾರೆ. ಸೊ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಟೈಮಲ್ಲಿಲ್ಲ, ಅದಕ್ಕೋಸ್ಕರ 3D ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತೊಗೋತೆ, ಅದಕ್ಕೋಸ್ಕರ ಆದಷ್ಟು ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನಿಮಗೆ ಆ ಒಂದು 3D ಮಾಡಬೇಕಾದ್ರೆ ಯಾವ ಸಾಂಗ್ ಬೇಕು ಅಂತೇಳಿ ನನಗೆ ಸೆಂಡ್ ಮಾಡಿಲ್ಲ ಅಂದರೆ ನಾನೇ ಒಂದು ಸಾಂಗು ಹಾಕಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ friends. So thank you friends. Video download ಆದ ನಂತರ ಸೇವ್ ಮಾಡ್ಕೊಳ್ಳಿ.